ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ದಿನ ಕ್ರೀಡೆಗೆ ಸಂಬಂಧಿಸಿದ ಕೆಲವೊಂದು ಟ್ರೋಫಿಗಳ ಬಗ್ಗೆ ಮತ್ತು ಕ್ರೀಡೆಯಲ್ಲಿ ಬಳಸುವ ಪದಗಳು, ಇದನ್ನು ಕ್ವಶನ್ ಕೇಳ್ತಾ ಬರ್ತಾನೆ. ಯಾವುದೇ ಎಕ್ಸಾಮ್ ಬರೀರಿ, ಒಂದಿಲ್ಲ ಎರಡು ಕ್ವಶನ್ ಕೇಳೇ ಕೇಳ್ತಾನೆ. ಆದ್ದರಿಂದ ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮೊದಲನೇದಾಗಿ ಕ್ರಿಕೆಟಲ್ಲಿ ಕ್ರಿಕೆಟಲ್ಲಿ ಯಾವ ಪದ ಬಳಕೆ ಮಾಡ್ತಾರಂತ ನೆನಪಿರಲಿ. Googly, cover drive, Duckworth Lewis, yorker, swing. ಇದರಲ್ಲಿ ಗೂಗ್ಲಿ ಕ್ವಶನ್ ಆಗಿದೆ, ಡಕ್ವರ್ತ್ ಲೂಯಿಸ್ ಕ್ವಶನ್ ಆಗಿದೆ, ಯಾರ್ಕರ್ ಕ್ವಶನ್ ಆಗಿದೆ. ಇಷ್ಟೆಲ್ಲ ಪದಗಳು ಕ್ರಿಕೆಟಲ್ಲಿ ಬಳಸುತ್ತಾರೆ, ನೆನಪಿರಲಿ. ಭಾಳ ಸಲ ಕ್ವಶನ್ ಕೇಳಿದ್ದಾನೆ, P S I, P C, group C ಎಲ್ಲದಲ್ಲಿ ಕ್ವಶನ್ ಆಗಿದೆ, ನೆನಪಿರಲಿ. ನಂತರ ಟೆನ್ನಿಸ್. ಟೆನ್ನಿಸಲ್ಲಿ ಯಾವ ಪದ ಬಳಸ್ತಾರೆ ಅಂದರೆ ಗ್ರ್ಯಾಂಡ್ ಸ್ಲಾಮ್, ಡ್ರಾಪ್ ಶಾಟ್ ಇವೆರಡನ್ನು ಟೆನ್ನಿಸಲ್ಲಿ ಬಳಸ್ತಾರೆ. ಗ್ರ್ಯಾಂಡ್ ಸ್ಲಾಮನ್ನು ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ, ಡ್ರಾಪ್ ಶಾಟು ಕ್ವಶನ್ ಕೇಳಬಹುದು, ನೆನಪಿರಲಿ. ನಂತರ ಶೂಟಿಂಗ್. ಶೂಟಿಂಗಲ್ಲಿ ಬ್ಲೂ I, ಶೂಟಿಂಗಲ್ಲಿ ಬ್ಲೂ I ಬಳಸ್ತಾರೆ. ನಂತರ ಚೆಸ್. ಚೆಸ್ಸಲ್ಲಿ ಚೆಕ್ಮೇಟ್. ಚೆಕ್ಮೇಟ್ ಎಂಬ ಪದವನ್ನು ಯಾವ ಕ್ರೀಡೆಯಲ್ಲಿ ಬಳಸ್ತಾರೆ ಅಂತ ಒಂದ್ಸಲ ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ, ಅದು ಚೆಸ್. ಚೆಕ್ಮೇಟನ್ನು ಚೆಸ್ಸಲ್ಲಿ ಬಳಸ್ತಾರೆ. ಅದೇ ರೀತಿ ಕುದುರೆ ರೇಸ್. ಕುದುರೆ ರೇಸಲ್ಲಿ ಪಂಟರ್. ಪಂಟರ್ ಎಂಬ ಪದವನ್ನು ಯಾವ ಕ್ರೀಡೆಯಲ್ಲಿ ಬಳಸ್ತಾರೆ ಅಂತ ಕೇಳಿದರೆ ಅದು ಕುದುರೆ ರೇಸ್. ನಂತರ ಗಾಲ್ಫ್. ಗಾಲ್ಫಲ್ಲಿ ಕ್ಯಾಂಡಿ, ಬೂಗಿ, ಬಂಕರ್. ಇದರಲ್ಲಿ ಲಾಸ್ಟ್ ಟೈಮ್ ಪಿ ಸಿ ಎಕ್ಸಾಮಲ್ಲಿ ಕ್ಯಾಂಡಿ ಕ್ವಶನ್ ಕೇಳಿದ್ದ, ಬಂಕರ್ ಕ್ವಶನ್ ಕೇಳಿದ್ದ. ಇವು ಎರಡು ಕ್ವಶನ್ ಪಿ ಸಿ ಎಕ್ಸಾಮಲ್ಲಿ ಆಗಿದೆ, ನೆನಪಿರಲಿ. ಅದೇ ರೀತಿ ಈಜು, ಸ್ವಿಮ್ಮಿಂಗಲ್ಲಿ butterfly, back stroke. Butterfly, back stroke ಇದು ಕ್ವಶನ್ ಆಗಿದೆ. ಪಿ ಎಸ್ ಐ ಎಕ್ಸಾಮಲ್ಲಿ ಬಟರ್ಫ್ಲೈ ಕ್ವಶನ್ ಆಗಿದೆ, ಆದ್ದರಿಂದ ಇದು ಕೂಡ ಕ್ವಶನ್ ಆಗುವ ಚಾನ್ಸಸ್ ಭಾಳ ಇದೆ, ನೆನಪಿಟ್ಟಲಿ. ಅದೇ ರೀತಿ ಕ್ರೀಡೆಗೆ ಸಂಬಂಧಿಸಿದ ಟ್ರೋಫಿಗಳು, ಯಾವುದೇ ಎಕ್ಸಾಮ್ ಬರ್ರಿ, ಒಂದು ಟ್ರೋಫಿ ಕೊಟ್ಟು ಈ ಟ್ರೋಫಿ ಯಾವ ಕ್ರೀಡೆಗೆ ಸಂಬಂಧಿಸಿದೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಇಲ್ಲಕಂದರೆ ಆ ಕ್ರೀಡೆ ಕೊಟ್ಟು ಟ್ರೋಫಿ ಕೊಟ್ಟು ಯಾವುದು ಯಾವುದಕ್ಕೆ ಸಂಬಂಧಿಸಿದೆ ಆ ಥರ ಕ್ವಶನ್ ಕೇಳ್ತಾ ಬರ್ತಾನೆ. ಮೊದಲನೇದಾಗಿ ಹಾಕಿ. ಹಾಕಿಗೆ Aga Khan cup, Nehru trophy, Dhyan Chand, Wellington ಇವೆಲ್ಲ ಹಾಕಿಗೆ ಸಂಬಂಧಿಸಿದೆ. ನಂತರ ಕ್ರಿಕೆಟ್. ಕ್ರಿಕೆಟ್ಗೆ ಮುಸ್ತಾಕ್ ಅಲಿ, ಸೈಯದ್ ಮುಸ್ತಾಕ್ ಅಲಿ ಟ್ರೋಫಿ ಆಗಲಿ, ಇರಾನಿ ಟ್ರೋಫಿ, ವಿಜಯ್ ಹಜಾರೆ ಟ್ರೋಫಿ, ದಿಲೀಪ್ ಸಿಂಗ್ ಇವೆಲ್ಲ ಕ್ರಿಕೆಟ್ಗೆ ಸಂಬಂಧಿಸಿದೆ, ನೆನಪಿರಲಿ. ಇತ್ತೀಚೆಗೆ ಅಷ್ಟೇ I P L ಮುಗಿದಿದೆ, ಕ್ವಶನ್ ಕೇಳುವ ಚಾನ್ಸಸ್ ಭಾಳ ಇದೆ ಕ್ರಿಕೆಟ್ ಮೇಲೆ, ನೆನಪಿರಲಿ. ಅದೇ ರೀತಿ ಬ್ಯಾಡ್ಮಿಂಟನ್. ಬ್ಯಾಡ್ಮಿಂಟನ್ಗೆ Thomas cup, Uber cup, Lady Ratan Tata ಇಷ್ಟೆಲ್ಲ ಕಪ್ಗಳು ಬ್ಯಾಡ್ಮಿಂಟನ್ಗೆ ಸಂಬಂಧಿಸಿದೆ. ಕ್ವಶನ್ ಕೇಳುತ್ತಾನೆ, ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಥಾಮಸ್ ಕಪ್ ಕೇಳಿದ್ದಾನೆ, ಊಬರ್ ಕಪ್ ಕ್ವಶನ್ ಆಗಿದೆ.
ನಂತರ ಗಾಲ್ಫ್. ಗಾಲ್ಫ್ಗೆ ರೈಡರ್ ಕಪ್ ಆಗಲಿ, ವಾಕರ್ ಕಪ್, ಹೂವರ್ ಕಪ್ ಇವೆಲ್ಲ ಗಾಲ್ಫ್ಗೆ ಸಂಬಂಧಿಸಿದೆ. ನಂತರ chess, Naidu trophy, Khaitan trophy. ಇಷ್ಟೆಲ್ಲ ವಿಚಾರಗಳನ್ನು ಟ್ರೋಫಿಗಳ ಬಗ್ಗೆ ತಿಳಿದಿರಲೇಬೇಕು. ಇಷ್ಟೆಲ್ಲ ವಿಚಾರಗಳನ್ನು ಟ್ರೋಫಿಗಳಾಗಲಿ ಮತ್ತು ಕ್ರೀಡೆಯಲ್ಲಿ ಬಳಸುವ ಪದಗಳ ಬಗ್ಗೆ ಯಾವುದೇ ಎಕ್ಸಾಮ್ ಬರ್ರಿ, last time P C, P S I, group C ಎಲ್ಲ ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾ ಬರ್ತಾನೆ. ಕ್ರಿಕೆಟ್ ಬಗ್ಗೆ ಆಗಲಿ ಎಲ್ಲ ಕ್ವಶನ್ ಕೇಳ್ತಾ ಬರ್ತಾನೆ. ಆದ್ದರಿಂದ ನಾನು ನೀಡಿದ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹಿಂದಿನ ತರಗತಿ ಯಾರು ನೋಡಿಲ್ಲ ದಯವಿಟ್ಟು ನೋಡಿ. ಟೆಲಿಗ್ರಾಮ್ಗೆ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ. ಮತ್ತು ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ.